ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಕಲಿಯುಗ ಅಂತ ಲಕ್ಷಣಗಳು ಎಂಬ 26ನೆಯ ಅಧ್ಯಾಯದಲ್ಲಿ ಶ್ರೀ ಧರ್ಮಗುಪ್ತರು ಶ್ರೀಚರಣರಲ್ಲಿ ಕಲಿಯುಗದ ಪ್ರಾದುರ್ಭಾವ ವಿವರಿಸಬೇಕೆಂದು ಬೇಡಿದರು. ಶ್ರೀಚರಣರು ಕಾಲ ಸ್ವರೂಪವನ್ನು ವಿವರಿಸುತ್ತಾ ತಾರಕ ರಾಜಕ ಯೋಗದಲ್ಲಿ ಶರೀರವನ್ನೇ ಬ್ರಹ್ಮಾಂಡವಾಗಿ ಊಹಿಸಿಕೊಂಡಾಗ ನಮ್ಮೊಳಗೆ ಇರುವ ಲೋಕಗಳನ್ನು ವಿವರಿಸಿದರು. ಕಲಿಯುಗದ ಅಂತ್ಯದಲ್ಲಿ ಕಂಡುಬರುವ ಲಕ್ಷಣಗಳನ್ನು ವಿವರಿಸಿ ಕಲಿ ಪುರುಷನು ಮ್ಲೇಚ್ಛ ಜಾತಿಯ ಹುಟ್ಟಿಗೆ ಹೇಗೆ ಕಾರಣನಾದನೆಂಬುದನ್ನು ತಿಳಿಸಿ ಕಲ್ಕಿ ಅವತಾರದಲ್ಲಿ ಅನಾಚಾರಿಗಳನ್ನು ಕೋಟಿಗಟ್ಟಲೆ ವಧಿಸಿ ಸತ್ಯಯುಗವನ್ನು ತರುವುದಾಗಿ ಶ್ರೀಚರಣರು ತಿಳಿಸಿದರು. ಇಂದಿನ 27ನೆಯ ಅಧ್ಯಾಯದಲ್ಲಿ ಪಂಚದೇವ್ ಪಹಾಡ್ ಪ್ರಾಂತದಲ್ಲಿ ವಿರೂಪಾಕ್ಷರ ವಿಷಯವನ್ನು ತಿಳಿಯೋಣ. ಪಂಚದೇವ್ ಪಹಾಡ್ ಸ್ಥಳ ವಿಶೇಷ. ಶ್ರೀ ಧರ್ಮಗುಪ್ತರು ಮತ್ತು ನಾನು ಅಂದರೆ ಶಂಕರ ಭಟ್ಟ ಕೃಷ್ಣಾ ನದಿಯ ಈ ಭಾಗದ ದಡ ತಲುಪಿದೆವು. ಮಧ್ಯಾಹ್ನವಾಯಿತು. ಅಂದು ಗುರುವಾರ. ಗುರು ಸಾರ್ವಭೌಮರು ವಿವಿಧ ಪ್ರಾಂತದಲ್ಲಿ ಒಂದೇ ಸಮಯಕ್ಕೆ ಭಿಕ್ಷೆ ಪಡೆಯುವ ಪರಮ ಪವಿತ್ರ ದಿನ. ಶ್ರೀಪಾದರು ನಮ್ಮನ್ನು ಗರಿಕೆ ಹುಲ್ಲಿನಿಂದ ಒಂದೇ ದಿನದಲ್ಲಿ ಮನೆ ನಿರ್ಮಿಸಲು ಹೇಳಿದರು. ಆ ಹೊಸ ಪ್ರದೇಶದಲ್ಲಿ ಗೃಹ ನಿರ್ಮಾಣಕ್ಕೆ ಬೇಕಾದ ಉಪಕರಣಗಳು, ಆಳುಗಳು ಬೇಕು. ದಿಕ್ಕು ದಶೆ ಇಲ್ಲದ ದಾರಿಹೋಕರಂತೆ ನಾವು ಅಲ್ಲಲ್ಲಿ ಸುತ್ತುತ್ತಿದ್ದೆವು. ಒಂದು ಹೊಲದಲ್ಲಿ ಹಸುಗಳಿಗಾಗಿ ಕೊಠಡಿ ಒಂದು ನಿರ್ಮಿಸಲಾಗುತ್ತಿತ್ತು. ಯಜಮಾನರಿಗಾಗಿ ಒಂದು ಎತ್ತರದ ಪೀಠವು ತಯಾರಿತ್ತು. ಆ ಯಜಮಾನ ನಮ್ಮನ್ನು ಆಹ್ವಾನಿಸಿ ಭೋಜನ ತರಲು ಆದೇಶಿಸಿದರು. ನಾವು ಬ್ರಾಹ್ಮಣರಾಗಿ ಶೂದ್ರರ ತಿಂಡಿ ತಿನ್ನುವುದೇ ಎಂದು ಯೋಚಿಸುತ್ತಿರಲು ಆತ, ಓಹೋ, ಒಮ್ಮೆ ನಮ್ಮ ಹಸುಗಳನ್ನು ಕದ್ದು ಅವನ್ನು ಮಾರಿ ನಂತರ ಕದಿಯಲು ಬಂದವರಂತೆ ಕಾಣುವ ನೀವು ಶೂದ್ರ ಭೋಜನ ತಿನ್ನಲು ಸಂಕೋಚ ಪಡುತ್ತಿರುವುದು ವಿಚಿತ್ರವಾಗಿ ಕಂಡುಬರುತ್ತಿದೆ ಎಂದು ಕಠಿಣವಾಗಿ ಆರೋಪಿಸಿದರು. ಅದು ಅರ್ಥ ಮಾಡಿಕೊಂಡು ನಾವು ಬಲವಂತರಾಗಿ ಊಟ ಮಾಡಿದೆವು. ಮಾತಿನಲ್ಲಿ ಆತ ವಿರೂಪಾಕ್ಷನೆಂದು ತಿಳಿದು ಬಂದಿತು. ಆತ ನಮ್ಮಿಬ್ಬರನ್ನು ಒಂದೊಂದು ಮರಕ್ಕೆ ಕಟ್ಟಿ ನಮ್ಮ ಬಳಿಯಿರುವ ಧನವನ್ನು ತೆಗೆದುಕೊಳ್ಳಲು ತನ್ನ ಸೇವಕರಿಗೆ ಆದೇಶ ಕೊಟ್ಟನು. ನನ್ನ ಹತ್ತಿರ ಹಣವಿರಲಿಲ್ಲ. ಶ್ರೀ ಧರ್ಮಗುಪ್ತರ ಬಳಿಯಿತ್ತು.
ಶ್ರೀಪಾದರ ಊಹಾತೀತ ದಿವ್ಯ ಲೀಲೆಗಳು. ನಮ್ಮ ವಾಸ್ತವ ಸಂಗತಿ ಅವರಿಗೆ ತಿಳಿಸಿದರೂ ಫಲಿತ ಶೂನ್ಯವೆಂದು ತಿಳಿಯಿತು. ಹಾಗೆ ಅವರ ಬಂಧಿಗಳಾಗಿ ಬಿದ್ದಿದ್ದೆವು. ಇಷ್ಟರಲ್ಲಿ ಅಲ್ಲಿಗೆ ಮೈಲಾರುಗಳೆಂಬ ಒಂದು ಜಾತಿಯ ಜನ ಬಂದರು. ಆ ಜಾತಿಯ ಗಂಗೆ ಕಾವಿಗಳೆಂಬ ಗುಂಪು ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿ ಪೀಠಗಳನ್ನು ತರುತ್ತಿದ್ದರು. ಮೂರು ನಾಮಗಳನ್ನು ಧರಿಸಿದ್ದರು. ಇವರು ಗಂಟೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಶ್ರೀ ಕನ್ಯಕಾ ಪರಮೇಶ್ವರಿ ದೇವಿಯ ಹಾಡುಗಳನ್ನು ಪದ್ಯಗಳನ್ನು ಹೇಳುತ್ತಿದ್ದರು. ಇವರು ವಿವಾಹಾದಿ ಶುಭ ಕಾರ್ಯಗಳಿಗೆ ಮತ್ತು ಶ್ರೀ ವಾಸವಿ ಮಾತೆ ಜಯಂತಿಗೆ ಬಿಂದಿಗೆಗಳ ಕಾವಡಿ ಹೊತ್ತು ಬರುತ್ತಿರುವರು. ಇವರಲ್ಲದೆ ವೀರಮುಷ್ಟುರೆ ಎಂಬುವರು ಪ್ರಭಾವಳಿಯನ್ನು ಸೊಂಟಕ್ಕೆ ಕಟ್ಟಿಕೊಂಡು ಜಯ ಜಯನಾದ ಮಾಡುತ್ತಾ ಕೈಯಲ್ಲಿ ಗಂಟೆಗಳು ಹಿಡಿದು ಬರುವರು. ಆ ಪ್ರಭಾವಳಿಗಳ ಮೇಲೆ ಖಡ್ಗಗಳು, ರಣರಂಗ ಸಂಬಂಧಿತ ಕವಚಗಳು ಮುಂತಾದ ಚಿಹ್ನೆಗಳು ಕಂಡುಬರುತ್ತಿದ್ದವು. ಹಿಂದೆ ವಿಷ್ಣುವರ್ಧನ ಮಹಾರಾಜನ ಸೈನಿಕರು ಶ್ರೀ ವಾಸವಿ ಮಾತೆಯ ಭಕ್ತರಾಗಿ ಬಾಲಾನಗರದವರೊಂದಿಗೆ ತಮ್ಮ ಪ್ರಭು ಅಂದರೆ ವಿಷ್ಣುವರ್ಧನರ ವಿಧೇಯ ಆಪ್ತ ಸೈನಿಕರೊಂದಿಗೆ ಯುದ್ಧ ಮಾಡಿದರು. ಹೀಗೆ ವಾಸವಿ ಮಾತೆ ಭಕ್ತರಾದ ಸೈನಿಕ ಕುಟುಂಬದವರನ್ನು ವೀರಮುಷ್ಟುರೆ ಎಂಬುವರು. ಆ ದಿನ ಅವರು ತಮ್ಮ ಧನ, ಮಾನ ಮತ್ತು ಪ್ರಾಣಗಳನ್ನು ಪವಿತ್ರ ಯುದ್ಧಕ್ಕೆ ಸುರಿದ ಕಾರಣ ವೈಶ್ಯ ಹಿರಿಯರು ಶುಭ ಕಾರ್ಯಗಳಲ್ಲಿ ಅವರನ್ನು ಗೌರವಿಸುವರು. ಅಲ್ಲಿನ ಜಮೀನು ಕಾಯುತ್ತಿದ್ದವ ಮೈಲಾರಿಗಳಿಗೂ ವೀರಮುಷ್ಟರಗಳಿಗೂ ಭೋಜನವಿತ್ತು ಮರ್ಯಾದೆ ಮಾಡಿದರು. ನಂತರ ನಮ್ಮ ಬಂಧನಗಳನ್ನು ಬಿಡಿಸಿ ಗೋಶಾಲೆ ನಿರ್ಮಾಣದಲ್ಲಿ ಭಾಗಿಗಳಾಗಲು ಸೂಚಿಸಿದರು. ಆ ಕೆಲಸ ಮುಗಿಯಲು ವಿರೂಪಾಕ್ಷರನ್ನು ಉದ್ದೇಶಿಸಿ, ಮುಷ್ಟಿಯಲ್ಲಿ ಮುಷ್ಟಿ, ವೀರಮುಷ್ಟಿ ಅಂದರೆ ಏನು ಗೊತ್ತೇ ಎಂದು ಪ್ರಶ್ನಿಸಿದರು. ತಿಳಿಯದೆಂದೆನು. ಸಂಜೆ ಸಹ ನಮಗೆ ಊಟ ಕೊಡಲಾಯಿತು. ಅಲ್ಲಿನ ಗೋವುಗಳನ್ನು ನೋಡಿಕೊಳ್ಳುತ್ತಾ ಆ ರಾತ್ರಿ ಅಲ್ಲಿ ವಿಶ್ರಮಿಸಲು ನಮಗೆ ಆದೇಶ ನೀಡಿ ತಮ್ಮ ಬಂಟರೊಡನೆ ಹೊರಟು ಹೋದರು. ಆ ರಾತ್ರಿ ನಾವಿಬ್ಬರು ಅಲ್ಲಿ ಶ್ರೀಗಳ ನಾಮಸ್ಮರಣೆ, ಲೀಲಾ ವಿಶೇಷಗಳನ್ನು ಒಬ್ಬರಿಗೊಬ್ಬರು ತಿಳಿಸುತ್ತಾ ಕಾಲ ಕಳೆದೆವು. ಬೆಳಿಗ್ಗೆ ಎದ್ದು ನೋಡಲು ಅಲ್ಲಿ ಗೋವುಗಳೂ ಇಲ್ಲ, ಎತ್ತುಗಳೂ ಕಾಣಲಿಲ್ಲ. ಅಲ್ಲಿನ ಸುತ್ತಮುತ್ತಲಿನ ಜನಾಂಗವು ಈ ಭೂಮಿ ಎಷ್ಟು ಬಲೆಗೆ ತೆಗೆದುಕೊಂಡಿರಿ ಎಂದು ಕೇಳಿದರು. ಹಿಂದಿನ ಸಂಜೆ ಸಮಯದಲ್ಲಿ ನಡೆದ ವೃತ್ತಾಂತವನ್ನು ಎಷ್ಟು ವಿವರಿಸಿದರೂ ಅವರು ನಮ್ಮ ಮಾತನ್ನು ನಂಬದೆ ನಮ್ಮನ್ನು ಹುಚ್ಚರೆಂದು ಎಣಿಸಿದರು. ಹೀಗೆ ಸಂದಿಗ್ಧೆಯಲ್ಲಿರಲು ಅಲ್ಲಿಗೆ ಒಬ್ಬ ಕದೀಮ ಪ್ರವೇಶಿಸಿ, ಶ್ರೀವಾಸವಿ ಕನ್ಯೆ ವೈಶಾಖ ಶುದ್ಧ ದಶಮಿ ಜನಿಸಿದಳ ಸಪ್ತಮಿಯ ಎಂದು ಪ್ರಶ್ನಿಸಿದನು. ಶ್ರೀ ಧರ್ಮಗುಪ್ತರು ಶ್ರೀವಾಸವಿ ಮಾತೆ ದಶಮಿ ಎಂದು, ಅದು ಪೂರ್ಣ ದಶಮಿ ಎಂದು, ಶುಕ್ರವಾರವೆಂದು ಸಹ ತಿಳಿಸಿದರು.
ನೀವಿಬ್ಬರೂ ಹುಚ್ಚರು, ಕೆಲಸವಿಲ್ಲದೆ ಕುರುಂಗಡ್ಡೆಯಲ್ಲಿ ಕಾಲ ತಳ್ಳುತ್ತಿರುವ ಆ ಹುಚ್ಚನ ಬಳಿಗೆ ಹೋಗುತ್ತಿದ್ದೀರಾ ಎಂದು ಪ್ರಶ್ನಿಸಿದನು. ಅವನ ವರ್ತನೆ ನಮಗೆ ಹಿಡಿಸಲಿಲ್ಲ. ಅದು ಕೇಳಿ ಶ್ರೀ ಧರ್ಮಗುಪ್ತರು, ಆ ಮನುಷ್ಯ ಅಸಭ್ಯವಾದ ನುಡಿಗಳನ್ನು ಆಡಿದರು ನಮ್ಮ ಕರ್ತವ್ಯವನ್ನು ಗುರುತು ಮಾಡಿಕೊಟ್ಟಿದ್ದಾನೆ, ನಾವು ತಕ್ಷಣ ಕುರುಂಗಡ್ಡೆಗೆ ತೆರಳಬೇಕು ಎಂದರು. ತಕ್ಷಣ ಒಂದು ದೋಣಿಯಲ್ಲಿ ನದಿ ದಾಟಿದೆವು. ಇಬ್ಬರ ಬಳಿಯೂ ಹಣವಿರಲಿಲ್ಲ. ಈ ಬಾರಿ ನಿಮ್ಮನ್ನು ಕ್ಷಮಿಸುತ್ತಿದ್ದೇನೆ, ಇನ್ನು ಮುಂದೆ ಹಣವಿದೆಯೇ ಎಂದು ನೋಡಿಕೊಂಡು ದೋಣಿ ಹತ್ತಿ ಎಂದು ಗದರಿದನು. ನಂತರ ಅವನು ಶ್ರೀ ಧರ್ಮಗುಪ್ತರ ಉಂಗುರಗಳನ್ನು ಕಂಡು ಅವನ್ನು ಪಡೆದು ತನ್ನ ಬಳಿ ಇಟ್ಟುಕೊಳ್ಳದೆ ಕೃಷ್ಣಾ ನದಿಗೆ ಹಾಕಿದನು. ನಾವು ಆಶ್ರಮ ತಲುಪಲು ಶ್ರೀಗಳು ನದಿ ಸ್ನಾನದ ನಂತರ ಯೋಗನಿಷ್ಠೆಯಲ್ಲಿದ್ದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದ 27ನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.